Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಸರ್ಕಾರಿ ಪ್ರೌಢಶಾಲೆ ಮತ್ತು ಅನುದಾನಿತ ಪ್ರೌಢಶಾಲೆಗಳ ಬೋಧಕೇತರ ವರ್ಗದವರಿಗೆ ಹಮ್ಮಿಕೊಳ್ಳಲಾಗಿದ್ದ ಇ ಎಸ್ ಆರ್ ತರಬೇತಿ ಕಾರ್ಯಕ್ರಮವನ್ನು ಪತ್ರಾಂಕಿತ ವ್ಯವಸ್ಥಾಪಕ ಶಿವಲಿಂಗಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮತ್ತು ನಮ್ಮ ಬೋಧಕೇತರ ವೃಂದದ ಈ ಥರದ ಕಾರ್ಯಕ್ರಮಗಳಲ್ಲಿ ಅವರ ಸಹಕಾರವನ್ನು ನಾವು ಆ, ಬಯಸ್ತೀವಿ ಅಂತ ಹೇಳ್ಬಿಟ್ಟು ಆ, ತಮ್ಮೆಲ್ಲರಿಗೂ ನಾನು ಆ, ಕೇಳ್ಕೊಳ್ತಾ ಇದ್ದೀನಿ, ಅವರಿಗೆ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು. ಆ, ಆತ್ಮೀಯರೇ, ಈಗ ನಾವು ಮಾನ್ಯ ಆಯುಕ್ತರ ನಿರ್ದೇಶನದಂತೆ E S R electronic service register E S R ನಿರ್ವಹಣೆ ಬಗ್ಗೆ ನಾವು ಕಾರ್ಯಪ್ರವೃತ್ತರಾಗಬೇಕಾಗುತ್ತೆ. ಆದ್ದರಿಂದ ಇವತ್ತಿನ ತರಬೇತಿ ಕಾರ್ಯಕ್ರಮದಲ್ಲಿ ಈ ಕೆಳಕಂಡ ಅಂಶಗಳ ಬಗ್ಗೆ ನಾವು ಆ, ಮಾತಾಡೋಣ. ಮೊದಲನೇದಾಗಿ ಕಚೇರಿಯ ಕಾರ್ಯವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಎರಡನೇದಾಗಿ ಕರ್ನಾಟಕ ಸಿವಿಲ್ ಸೇವಾ ರಜೆ ನಿಯಮಗಳು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೂರನೇದಾಗಿ ಸೇವಾ ಪುಸ್ತಕಗಳ ನಿರ್ವಹಣೆ ಬಗ್ಗೆ ತಿಳ್ಕೊಳ್ಳೋಣ. ನಾಲ್ಕನೇದಾಗಿ electronic service register E S R ಬಗ್ಗೆ ತಿಳ್ಕೊಳ್ಳೋಣ. ಐದನೇದಾಗಿ ಇ ಡಿ ಎಸ್ ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ನಾವು ಮೊದಲನೇದಾಗಿ ತಿಳ್ಕೊಬೇಕಾಗುತ್ತೆ. ಈ ಅಂಶಗಳನ್ನ ತಿಳ್ಕೊಂಡ್ರೆ ನಾವು ಕೆ ಸಿ ಎಸ್ ಆರ್ ನಿಯಮದ ಎಲ್ಲ ಅಂಶಗಳನ್ನ ನಾವು ನಮ್ಮ ಕೆಲಸದ ಭಾಗದಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಆದ್ದರಿಂದ ಮುಖ್ಯವಾಗಿ ಕೆ ಸಿ ಎಸ್ ಆರ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕೆ ಸಿ ಎಸ್ ಆರ್ ಅಲ್ಲಿ ಎಂಟು ಭಾಗಗಳಿವೆ, ಮೂವತ್ತೆರಡು ಅಧ್ಯಾಯಗಳಿದೆ. ಈ ಎಂಟು ಭಾಗಗಳು ಯಾವುದಪ್ಪ ಅಂತ ಹೇಳಂತಂದ್ರೆ, ಒಂದನೇ ಭಾಗ ಸಾಮಾನ್ಯ ನಿಯಮಗಳು ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ಬರುತ್ತೆ. ಎರಡನೇದಾಗಿ ವೇತನ ಮತ್ತು ಭತ್ಯೆಗಳ ನಿಯಮಗಳು, ಮೂರನೇದಾಗಿ ರಜೆ ನಿಯಮಗಳು ಅಂದರೆ ಲೀವ್ ರೂಲ್ಸ್ ಅಂತ ಹೇಳ್ಬಿಟ್ಟು, ನಾಲ್ಕನೇದಾಗಿ ಸಾಮಾನ್ಯ ನಿವೃತ್ತಿ ವೇತನ ನಿಯಮಗಳು ಪೆನ್ಷನ್ ರೂಲ್ಸ್ ಬರುತ್ತೆ. ಐದನೇದಾಗಿ ನಮಗೆ ಅಸಾಧಾರಣ ನಿವೃತ್ತಿ ವೇತನ ನಿಯಮಗಳು ಅಂತ ಹೇಳಿ ಬರುತ್ತೆ. ಆರನೇದಾಗಿ ಸೇವಾ ದಾಖಲೆಗಳ ನಿರ್ವಹಣೆ ನಿಯಮಗಳು, ಏಳನೇದಾಗಿ ಅನ್ಯ ಸೇವಾ ನಿಯಮಗಳು ಬರುತ್ತೆ. ಎಂಟನೇದು ಪ್ರಯಾಣ ಭತ್ಯೆ ನಿಯಮಗಳು ಅಂತ ಹೇಳಿ ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ನಾವು ಇ ಎಸ್ ಆರ್ನ ನಾವು ನಾವು ಮಾಡಬೇಕು ಅಂತಂದರೆ ನಾವು ಎರಡು ಅಂಶಗಳನ್ನ ಭಾಳ ಚೆನ್ನಾಗಿ ಕಲಿಬೇಕು. ಒಂದು ಕೆ ಸಿ ಎಸ್ ಆರ್ ರಜೆ ನಿಯಮಗಳು, ಎರಡನೇದು ನಮ್ಮ ಸರ್ವಿಸ್ ರಿಜಿಸ್ಟರ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಇವೆರಡೂ ನಮಗೆ ಭಾಳ ಅತಿ ಮುಖ್ಯ ಮತ್ತು ಎಲ್ಲ ನೌಕರರಿಗೂ ಸಹ ಇದು ಅವಶ್ಯಕತೆ ಇದೆ. ಆದ್ದರಿಂದ ಕೆ ಸಿ ಎಸ್ ಆರ್ ನಿಯಮಗಳು, ರಜೆ ನಿಯಮಗಳ ಬಗ್ಗೆ ನಾವು ಇವತ್ತಿನ ದಿನ ಮೊದಲನೇದಾಗಿ ಪ್ರಾರಂಭ ಮಾಡೋಣ. ಈ ಕೆ ಸಿ ಎಸ್ ಆರ್ ನಿಯಮದ ಬಗ್ಗೆ, ರಜೆ ನಿಯಮಗಳ ಬಗ್ಗೆ ಅಧ್ಯಾಯ ಭಾಗ ಮೂರರ ಅಧ್ಯಾಯ ಹನ್ನೊಂದರಲ್ಲಿ ಈ ಕೆ ಸಿ ಎಸ್ ಆರ್ ನಿಯಮಗಳ ಬಗ್ಗೆ ಮಾಹಿತಿ ಇದೆ. ನಾವು ಅದರಲ್ಲಿ ಒಂದೊಂದಾಗಿ ಒಂದೊಂದಾಗಿ ನಾನೇ ನಾವು ನೋಡ್ಕೊಳ್ತಾ ಹೋಗೋಣ. ನೂರ ಐದರಿಂದ ನೂರ ನಲವತ್ತೆರಡರವರೆಗೆ, ಅಂದರೆ ಅಧ್ಯಾಯ ಹನ್ನೊಂದರಲ್ಲಿ ನೂರ ಐದರಿಂದ ನೂರ ನಲವತ್ತೆರಡರವರೆಗೆ ನಿಯಮಗಳಲ್ಲಿ ವಿವರಣೆ ಇರುತ್ತೆ. ಆನಂತರ ಅದೇ ರೀತಿ ಮುಂದುವರಿಸಿದಾಗ ಅಧ್ಯಾಯ ಹನ್ನೆರಡರಲ್ಲಿ ನೂರ ನಲವತ್ತ್ಮೂರರಿಂದ ನೂರ ಎಪ್ಪತ್ತ್ಮೂರರವರೆಗೆ ರಜಾ ನಿಯಮಗಳ ಬಗ್ಗೆ ಮಾಹಿತಿ ಇರುತ್ತದೆ. ಹಾಗೆ ಅಧ್ಯಾಯ ಹದಿಮೂರರಲ್ಲಿ ನೂರ ಎಪ್ಪತ್ನಾಲ್ಕರಿಂದ ನೂರ ತೊಂಬತ್ನಾಲ್ಕರವರೆಗೆ ಮಾಹಿತಿ ಇರುತ್ತದೆ. ಹಾಗೂ ಅಧ್ಯಾಯ ಹದಿನಾಲ್ಕರಲ್ಲಿ ನೂರ ತೊಂಬತ್ತೇಳರಿಂದ ಇನ್ನೂರ ಆರರವರೆಗೆ ಆರರವರೆಗೆ ರಜಾ ನಿಯಮಗಳ ಬಗ್ಗೆ ಮಾಹಿತಿ ಇರುತ್ತದೆ. ಒಟ್ಟಾರೆಯಾಗಿ ರಜಾ ನಿಯಮಗಳಲ್ಲಿ ನೂರ ಐದರಿಂದ ಪ್ರಾರಂಭ ಆಗಿ ಇನ್ನೂರ ಆರರವರೆಗೆ ರಜಾ ನಿಯಮಗಳಲ್ಲಿ ಮಾಹಿತಿ ಇರುತ್ತದೆ.